ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ.ಬಿ.Mallappa. ಕಂಚಿಕೆರೆ ನೂತನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಅಧ್ಯಕ್ಷರಾಗಿ ಹನುಮಂತಪ್ಪ, ಉಪಾಧ್ಯಕ್ಷರಾಗಿ ಜಿ. ಪುಷ್ಪಾವತಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹರಪನಹಳ್ಳಿ ತಾಲೂಕಿನ ಕಂಚಿಕೆರೆ ಗ್ರಾಮದಲ್ಲಿ ನೂತನವಾಗಿ ಸಹಕಾರ ಸಂಘ ಸ್ಥಾಪನೆ ಹಾಗೂ ನಿರ್ದೇಶಕರ ಆಯ್ಕೆ, ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಇವತ್ತು ಅಂದರೆ ದಿನಾಂಕ 22/9/2025ರ ಸೋಮವಾರದಂದು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ನೂತನ ಸಹಕಾರ ಸಂಘಕ್ಕೆ ಹಳ್ಳಿಕೆರೆ ಎಚ್. ಹನುಮಂತಪ್ಪ, ಉಪಾಧ್ಯಕ್ಷ ಸ್ಥಾನಕ್ಕೆ ಜಿ. ಪುಷ್ಪಾವತಿ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು ಎಂದು ಚುನಾವಣಾಧಿಕಾರಿ ಸಹಕಾರ ಸಂಘದ ಅಧಿಕಾರಿ ಜಿ. ಎಸ್. ಸುರೇಂದ್ರ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ನೂತನ ನಿರ್ದೇಶಕರಾದ ಬಿ. ಮಂಜುನಾಥ್, ಎಚ್. ಪಿ. ಮಂಜಪ್ಪ, ಕೊಟ್ರೇಶ್ ದೊಡ್ಡಮನಿ, ಮಾಳ್ಗಿ ದುರ್ಗವ್ವ, ಕೆ. ಜೆ. ಹಾಲೇಶ್, ಗಂಗನರಸಿ ಕೆಂಚಪ್ಪ, ಗೋರಪ್ಲ ಸಾಕಮ್ಮ, ಮುಖಂಡರಾದ P. Kenchanagouda, K S. Nijaguna, M B. Anjinappa, T. Manju, Kotresh Swamy, H. Rajappa, K. Karibasappa, Idigara Venkatesh, K. P. Basavarajappa, B. Manjappa, H. Manjappa, D. G. Krishna, S. Rajappa, K. Kenchappa, D. Basanna, Malgi Kenchappa, Narappa, ಕಾರ್ಯನಿರ್ವಹಣಾಧಿಕಾರಿ ಆರ್. ಚೇತನ್ ಕುಮಾರ್ ಹಾಗೂ ಸುತ್ತಮುತ್ತಲಿನ ಹಳ್ಳಿಯ ಮುಖಂಡರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಹೇಶ್ ಅರಸೀಕೆರೆ.
ಇಡೀ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಮುಖಂಡರು, ಎಲ್ಲ ರೈತರು ಎಲ್ಲ ಒಗ್ಗಟ್ಟಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಾಕಷ್ಟು ಜನ ಈ ಒಂದು ಸೊಸೈಟಿ ನಿರ್ಮಾಣ ಆಗೋದಕ್ಕೆ ಒಂದು ಶ್ರಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದ ಹೇಳ್ತಾ, ಇನ್ನು ಮುಂದೆ ಈ ನಮ್ಮ ಸೊಸೈಟಿ ಮುಖಾಂತರ ರೈತರಿಗೆ ಒಂದು ಒಳ್ಳೆ ಸೇವೆಯನ್ನು ಒದಗಿಸ್ತಕ್ಕಂಥ ಕಾರ್ಯವನ್ನು ನಿರ್ವಹಣೆ ಮಾಡ್ತೀವಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಾನು ಹಳ್ಳಿಕೆರೆಯಿಂದ ಹನುಮಂತಪ್ಪ ಅಂತಂದೇಳಿ ಈ ಸೊಸೈಟಿ ಕಂಚಿಕೆರೆ ಸೊಸೈಟಿ ಬ್ಯಾಂಕಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ ಅಧ್ಯಕ್ಷನಾಗಿ. ಇನ್ನು ಅಧ್ಯಕ್ಷನ ಮಾಡಿದಂಥ ಎಲ್ಲ ನನ್ನ ಗುರು ಹಿರಿಯರಿಗೂ, ನಿರ್ದೇಶಕರಿಗೂ ಎಲ್ಲರಿಗೂ ನನ್ನ ನಮನಗಳನ್ನು ತಿಳಿಸ್ತೇನೆ. ಮತ್ತು ಈ ಮುಂದಿನ ಸಂದರ್ಭದಲ್ಲಿ ಈ ಸೊಸೈಟಿಯನ್ನು ಒಳ್ಳೆಯ ಅನುದಾನ ಬಂದ ತಕ್ಷಣವೇ ಎಲ್ಲ ರೈತರಿಗೂ ಎಲ್ಲ ಸೌಲಭ್ಯಗಳನ್ನು ಎಲ್ಲರಿಗೂ ಸಮನಾಗಿ ಒದಗಿಸ್ತೇನೆ ಎಂದು ಈ ಸಂದರ್ಭದಲ್ಲಿ ಹೇಳುತ್ತೇನೆ.
ಹುಬ್ಬಳ್ಳಿ ತಾಲೂಕು ಕಂಚಿಕೇರಿ ಸಹಕಾರ ಸಂಘ 2025 25ರ ಈ ಒಂದು ಮೊದಲ ಪ್ರಕ್ರಿಯೆಯಲ್ಲಿ 9 ಜನ ನಾಮನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಅದರಲ್ಲಿ ಎಲ್ಲ ಮುಖಂಡರನ್ನ ಜೊತೆಗೂಡಿಸಿಕೊಂಡು ಇಂದು ನಾವು ಹನುಮಂತಪ್ಪ ಹೆಚ್ ಇವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿರುತ್ತೇವೆ. ಅದೇ ರೀತಿ ಪುಷ್ಪಾವತಿ ಹಾಲೇಶಪ್ಪ ಇವರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತೇವೆ. ಈ ಸಂದರ್ಭದಲ್ಲಿ ಊರಿನ ಹಿರಿಯರು, ಮುಖಂಡರು, ಕಾರ್ಯಕರ್ತರು ಹಾಗೂ ಸಮಾಜದ ಎಲ್ಲ ಮುಖಂಡರುಗಳನ್ನ ಒಗ್ಗೂಡಿಸಿಕೊಂಡು ಮಾಡಿರುತ್ತೇವೆ. ಇದೇ ರೀತಿಯಾಗಿ ಮುಂದೆ ಸೊಸೈಟಿಯನ್ನ ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯಲಿಕ್ಕೆ ನಾವೆಲ್ಲರೂ ಸಹ ಇದೇ ರೀತಿಯಾಗಿ ಸಹಕಾರವನ್ನ ಕೈಗೊಂಡು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಸಂಘವನ್ನ ಉನ್ನತ ಹಂತಕ್ಕೆ ಕೊಂಡೊಯ್ಯುತ್ತೇನೆ ಎಂದು ಈ ಸಂದರ್ಭದಲ್ಲಿ ಎಲ್ಲರಿಗೂ ತಿಳಿಯಪಡಿಸುತ್ತೇನೆ.
Okay, thank you.
ಇಕ್ಕಟ್ನಾಗ.
ಅಲ್ಲ, ಒಂದು ಹೆಣ್ಣು ನೋಡ್ಕೊಂಡು ಮದುವೆ ಮಾಡ್ಕೊಂಬರಬಿಟ್ಟು ನೀನು ಹಂಗ ಬಂದು.